ಇನ್ಸ್ಟಾಗ್ರಾಮಿಂದ ಎಷ್ಟು ದುಡ್ಡು ಸಂಪಾದನೆ ಮಾಡ್ತಾ ಇದ್ದೀರಾ ಅಂತ ತುಂಬ ಕಾಮೆಂಟ್ಗಳು ಬಂದವೆ. ಎಷ್ಟು ದುಡ್ಡು ಬರುತ್ತೆ ಅಂತ ನನಗಿಂತ ಮೇಡಮ್ ಅವ್ರು ಹೇಳ್ತಾರೆ, ಕೇಳಿ ಹಂಗೆ.
ಹೌದು ಸ್ವಾಮಿ, ಇನ್ಸ್ಟಾಗ್ರಾಮ್ ಇಂದ ಎಷ್ಟು ಇನ್ಕಮ್ ಬರುತ್ತೆ ಅನ್ನೋ ಸೀಕ್ರೆಟ್ ನ ನಾನು ಇವತ್ತು ಹೇಳ್ತೀನಿ, ನೀವು ಕೇಳಿ. ಇನ್ ಕೇಸ್ ಇನ್ಸ್ಟಾಗ್ರಾಮ್ ನಲ್ಲಿ ರೀಲ್ಸ್ ಇಂದ ಒಂದ್ ತಿಂಗಳಿಗೆ 1 ಲಕ್ಷ ಫಾಲೋವರ್ಸ್ ಇದ್ರೆ 5 ಲಕ್ಷ ಬರುತ್ತೆ, 2 ಲಕ್ಷ ಫಾಲೋವರ್ಸ್ ಇದ್ರೆ 10 ಲಕ್ಷ ಬರುತ್ತೆ, 3 ಲಕ್ಷ ಫಾಲೋವರ್ಸ್ ಹೊಂದಿದ್ರೆ 15 ಲಕ್ಷ ಬರುತ್ತೆ. ಇನ್ನು ಮಿಲಿಯನ್ ಮಿಲಿಯನ್ ಫಾಲೋವರ್ಸ್ ಇದ್ರೆ 50 ಲಕ್ಷಕ್ಕೂ ಜಾಸ್ತಿ ಪಡಿತೀರಾ. ಇಷ್ಟೇ ಅಲ್ಲ, ಯಾವ್ದಾದ್ರು ಬ್ರ್ಯಾಂಡಿಂಗ್ ಪ್ರಮೋಷನ್ ಮಾಡಿದ್ರೆ ಕೇವಲ ಪೋಸ್ಟಿಗೆ 30,000, ಒಂದು ಸ್ಟೋರೀಸ್ಗೆ 25,000, DP ಹಾಕಿದ್ರೆ 35,000, ಇನ್ನು ಹೈಲೈಟ್ಸ್ ಹಾಕಿದ್ರೆ 15,000. ಹಿಂಗೆ ಬ್ರಾಂಡಿಂಗ್ ಇಂದ 2 ಲಕ್ಷಕ್ಕೂ ಜಾಸ್ತಿ ಇನ್ಕಮ್ ಬರುತ್ತೆ. ಸೊ ಓವರ್ ಆಲ್ ಇನ್ಸ್ಟಾಗ್ರಾಮ್ ಇಂದ ನಿಮ್ಗೆ 50ರಿಂದ 55 ಲಕ್ಷ ಬರುತ್ತೆ. ನೀವೇನಾದ್ರೂ ಈಸಿಯಾಗಿ ದುಡ್ಡು ಮಾಡ್ಬೇಕು ಅಂದ್ರೆ ಇನ್ಸ್ಟಾಗ್ರಾಮ್ ಫಾಲೋವರ್ಸ್ ನ ಜಾಸ್ತಿ ಮಾಡ್ಕೊಳ್ಳಿ, ಲಕ್ಷ ಲಕ್ಷ ದುಡ್ಡು
ಮೇಡಮ್, ಸಾಕು ಸಾಕು ಸಾಕು, ಜನಗಳಿಗೆ ಅರ್ಥ ಆಗುತ್ತೆ ಕಣ ಎಷ್ಟೆಷ್ಟು ಲಕ್ಷ ಯಾರ್ಯಾರು ಸಂಪಾದನೆ ಮಾಡ್ತಾವ್ರೆ ಅಂತ.